Hi friends, welcome back to my YouTube channel. ಎಂಚುಲ್ಲರ್ ಮಾತೆರ್ಲ ಸೌಖ್ಯಲಾರ್ ಪಂದೇನೆ ಎನ್ನುವೆ ಏರ್ಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಇನ್ನಿತೆ ವಿಡಿಯೋ ನಾನು ಶುರು ಮಲ್ತೊಂದಿಲ್ಲ. ಮೋಲ್ದಾದಪ್ಪ ಸೀರೆ ಪತ್ತೊಂದು ಉಂತುದೋಲು ದೂರಲ್ಲ ಪೋಂದುಲ್ಲಲ್ಲ ಈತ ಮೇಕಪ್ ಆದ್ ಉಂತುದೋಲು ಒಂದು ಎನ್ನೊಡ್ಚಿ ದಾದ ಪಂಡ ಯಾನಿನಿ ನಿಕ್ಲೆಗ್ ಸೀರೆ ಸಿಂಪಲ್ ಆದ ನಮ್ಮ ಎಂಚ ಸೀರೆ ತುತ್ತೋಲಿಂದ ಹೆಚ್ಚಿನಾಗ್ಲೇ ಪೂರ ಗೊತ್ತಿಪ್ಪು ಸೀರೆ ತುತ್ತುನು. ಅಂಡ ಕೆಲವುದಾಗ್ಲಿಗೆ ಏರೆ ಪೂರ ಸೀರೆ ತುತ್ತರ ಬರ್ಪುಜತೆ. ಉಂದೆಟ್ ದಾದ ಪಂಡ ಏನಲ್ಲ ಹೆಲ್ಪ್ ಇಜ್ಜಂದೆ ನಮಕ್ ನಮ್ಮನೆ ಸೀರೆ ಎಂಚ ತುತ್ತೋಲಿ ಬೊಕ್ಕ ಏನ ಲೆಕ್ಕ ಪೂರ ಕುದ್ಯ ಪೂರ ಇಪ್ಪೇರತೆ ಅಕ್ಲೆ ಎಂಚ ಸೀರೆ ತುತ್ತೋಲಿ ಪಂದ್ಯಾನ ಈ ಪಂದು ಕೊರ್ಕಂದಿಲ್ಲ. ದಾದ ಪಂಡ ಮಸ್ತ್ ಟೈಮ್ ಬಿಡ್ದೊಕ ಏನೊಂದಿತ್ತೆ ಒಂದು ವಿಡಿಯೋ ಮಲ್ಪೋಡು ಒಂದು ವಿಡಿಯೋ ಮಲ್ಪೋಡು ಒಂದು ಎಂಚ ಮಲ್ಪೋಡು ಒಂದು ಗೊತ್ತಾ ಒಂದಿತ್ತಿಜಿ. ಇನಿ ತೂಕ ಮಲ್ಪುಗ ಅಂದ್ ಪಿದಾಡ್ದೆ ರಡ್ಡ್ ಸೀರೆ ಮೂಲು ತೆತ್ತಿದಿತ್ತೆ ವಿಡಿಯೋ ಜಪ ಒಂಜಿ ಒಂದು ಸೀರೆ ಒಂಜಿ ಒಂದು ಸೀರೆ ಬೊಕ್ಕ ನಿನ್ನೆ ಒಂದು ಸೀರೆ ಇಂಚ ಪೋಗೋ ಆ ತುತ್ತುದತ್ತೆ ಅದಕ್ಕೋಸ್ಕರ ಒಂದು ಸೀರೆ ತುತ್ತೊಂದುಲ್ಲೆ. ಒಂದು ಆನ್ಲೈನ್ ದೆತ್ತೊಂದನ ಸೀರೆ ಆ ಆಂಡ್ ಒಂಜಿ ವರ್ಷ ಆ ರಡ್ಡ್ ವರ್ಷ ಒಂಬತ್ತಂಡು ಒಂಜೇ ಸರ್ತಿ ಅಂತ ತುತ್ತುನು. ಅದಕ್ಕೋಸ್ಕರ ಇನಿ ತುತ್ತುಗಂದುಲ್ಲೆ ಒಂದು ಸೀರೆ ನೆತ್ತ ಬ್ಲೌಸ್ ಲ ಮೂಲುಂಡು ಮೂಲು ಪೊಲ್ಲಾದಿತ್ತೆ. ಒಂದು ಏನ್ ಬೊಂಬಾಯಿಡೆ ಪೊಲ್ಲದನ ಬ್ಲೌಸ್ ಲ ಇಂಚ ಇಂಚ ಪೂರ ದೀದ್ ನಮ್ಮ ವಿಡಿಯೋ ಲೇಟ್ ಮಲ್ಪೊಂದು ಬೊರ್ಚಿ ಶುರು ಮಲ್ಪುಗ ವಿಡಿಯೋ. ಸುರುಕಿ ಯಾನ್ ನೆರಿಗೆ ಪತ್ತನ ಉಂಡತೆ ಐನ್ ಪಂದು ಕೊರ್ಪೆ. ಪಂಡ ನಮ್ಮ ಸುರು ಅವೊಂದು ಮಲ್ಲ ಕೆಲ್ಸ ಅವೊಂದು ಸರಿ ಆಂಡ್ ಪಂಡ ಬೊಕ್ಕ ಈಸಿ ಆಪುಂಡು ನಮ್ಗೆ ಸೀರೆ ತುತ್ತರ. ಐಕೋಸ್ಕರ ಸುರು ನಮ್ಮ ನೆರಿಗೆ ಪತ್ತಿಗೆ ಪಿನ್ನು ಪೂರ ಓಲ್ದಿತ್ತೆ ಎನ್ನಾಟು ಒಂದು ಎನ್ನ ಮಗಕ್ಲ ರಜೆ ಇತ್ತನೆ ದಾತ್ರ ಉಂಡತೆ ಏನಲ್ಲ ವಸ್ತು ದೀನಲ್ ಬದಿಯರ ಉಪ್ಪುಜೆ ತೋಜುವೆ ಪಿರ ಚೂರು ಪೋಡಾವು. ಸುರುಕು ನಮ್ಮ ನೆರಿಗೆ ಪತ್ತಗ ಮೂರು ಪಾಡುವ ನೆರಿಗೆ ಅದೇ ಅವು ನಿಮಿಷ ಮೊಬೈಲ್ ಒಂಚೂರು ತಿಕ್ಬಕ ನಮಕ್ ಏ ತಗಲ ಬೋಡು ಆ ತಗಲ ಸುರುಕು ಎಂಕ್ ಏ ತಗಲ ಬೋಡುತ್ತೆ ಯಾನ್ ಏ ತಗಲ ಪಾಡುವೆ ಐನ್ ಆತ ಪತ್ತೊಂದುಲ್ಲೆ ಮೂಲು ತುಲೈತೆ ಪತ್ತೆ ಮಿತ್ತ ಸೈಡ್ ನಮ್ಮ ಸರಿ ಮಲ್ತೊನ್ಗ ಸುರುಕು. ಇಜ್ಜಿನ ಒಂದು ಮಿತ್ ಉದ್ದ ಕುದ್ಯ ಉದ್ದ ಕುದ್ಯ ಪೂರ ಬರ್ಪುನತೆ ಐಕೋಸ್ಕರ ಇಂಚ ಪೂರ ಕಬಟ್ ಇಪ್ಪುನತೆ ಐಟ್ ಅಡ್ಡ ಪೂರ ಇಪ್ಪುನತೆ ಐಕ್ಲ ಪಾಡ್ದು ಮಲ್ಪೊಲಿ. ಪಿನ್ ಪಾಡೊಂದುಲ್ಲೆ ಮೂಲು. ಸುರುಕು ಇಂಚ ಪಿನ್ ಪಾಡು ನೋಡು. ಪಿನ್ ಪಾಡಿ ಬೊಕ್ಕ ವಾ ಮಿತ್ತೆರ್ದು ಒಂತ ಒಂತೆಂದತೆ I ಒಂಜೊಂಜೆ ನೆರಿಗೆ ಸರಿ ಮಲ್ತೊಂದು ಬರೋಡು. ಫ್ಯಾನ್ ಚಾಲುಂಡತೆ ಅಂಚ ಸೀರೆ ಅಂಚಿಂಚ ಅಂಚಿಂಚಿರ ಒಂದುಂಡು ತೂವೊಲಿ.
ಅಲ್ಲ ಇಂಚ ಒಂತೆ ಒಂತೇನೆ ಒಂದು ಅಪ್ಪ ಪರ್ಫೆಕ್ಟ್ ಅದು ಕುಲ್ಲುಜಿ ಬೊಕ್ಕ ನಮ್ಮ ಪರ್ಫೆಕ್ಟ್ ಮಲ್ತೊಂದು ನೋಡು. ಒಂತೆ ಉಲಾಯ್ ಬಿದೆ ಉಲಾಯ್ ಬಿದೆ ಪೋಪುಂಡು. ಸುರುಕು ನಮಕ್ ನೀರಿಗೆ ಒಂತೆ ಸರಿ ಬರೋಡತ್ತೆ, ಐಕ್ಕೋಸ್ಕರ ಇಂಚ ಪತ್ತುನು. ಬೋಂಡ ಇಡೆಗ್ ಇಡೆ ಪಿನ್ ಪಾಡುನಲ್ಲಿ ಯಾನ್ ಪಿನ್ ಪಾಡುಜಿ, ಯಾನ್ ಇಂಚೆನೆ ಸೆಟ್ ಮಲ್ತೊಂದು ಪೋಪೆ ಅಂದೆ. ಅಲ್ಪ ಅಲ್ಪ ಒಂಜೊಂಜಿ ಪಿನ್ ಪಾಡೊಲಿ. ಎದುರ್ದ ನೀರಿಗೆ ಉಂಡತೆ ಒಂಚೂರು ಮಲ್ಲ ದೀವೊಡು. ಇತ್ತೆ ಒಂಜೇ ರೀತಿ ಬತ್ತಂಡ ಯಾನಿತ್ತೆ ಒಂಜಿ ಒಂಜಿ ಅಂದಾಜಿಗೆ ಪಿನ್ ಪಾಡ್ ಬುಡ್ಪೆ. ದೇಪಂಡ ನಮ್ಮ ಬೊಕ್ಕ ತುತ್ತು ಬತ್ತೆ ಅಪ್ಪ ನಮ್ಮ ಒಲ್ಪ ಬೋಡಡೆ ಪಿನ್ ಪಾಡ್ನ ನಮಕ್ ಏತುದ್ದ ಬೋಡು ಪಂದ್. ಇತ್ತೆ ಒಂಜಿ ಉಂದೆನ್ ಸೆಟ್ ಮಲ್ತ್ ದೀನಿ ನಮ. ದಾಯೆ ಇಜಿಂಡ ಸೀರೆ ತುತ್ತಿ ಬೊಕ್ಕ ನಮಕ್ ಬಂಗ ಆಪುಡತೆ, ಐಕೋಸ್ಕರ ಉಂದೆನೊರ ಸುರುಕ್ ಸೆಟ್ ಮಲ್ತಂಡ ಮಲ್ಲ ಕೆಲಸ ಒಂಜಿ ಮುಗಿಯೋಡು. ಪಂಡ ಉಂದುವೆ ಒಂಚೂರು ಬಂಗ ಆಪುಂಡು, ಒರ ಉಲಾಯಿ ಪೋಪುಂಡು ಒರ ಪಿದಾಯಿ ಪೋಪುಂಡು ಅಂಚ ಪೂರ ಇಪ್ಪುಂಡು. ಇತ್ತೆದಿಲ್ಲ ಒಂಜೇ ರೀತಿ ಅದು ಉಂತುದು. ಉಂದು ಆಯಿ ಬೊಕ್ಕ ಇತ್ತೆ ಯಾನ್ ಪಿನ್ ಪಿನ್ ಮಲ್ಪುನ ನಿಕ್ಲೆ ತೋಜಪಾಯೆ. ಪಂಡ ಉಂದು ಇತ್ತೆ ಎಕಡೆ ಸರಿ ಆತುಂಡ. ಆಂಡ ಕೆಲವು ಸೀರೆ ಇಂಚ ಆಪುಂಡು ಗೊತ್ತುಂಡೆ, ಆ ಸರಿ ಆಪುಜಿ. ದಾಯೆ ಪಂಡ ಅಡರ್ದ ಲೆಕ್ಕ ಪೂರ ಉಂತುಂಡು. ಅತೆ ಅಪಗ ನಮ ಏನ ಮಲ್ಪೊಡು ಪಂಡ ಇಂಚ ಚಿತ್ತ ನಿಲಟ್ಟು ಅತ್ತಂಡ ಬೆಡ್ಡದ ಮಿತ್ತ್ ದೀವೊಲಿ. ಯಾನ್ ನಿಲಟ್ಟು ದೀವೊಂದುಲ್ಲೆ, ಕುಸ್ಕಿ ಲೆಕ್ಕ ಆರ ಬಲ್ಯತೆ ಸೀರೆ, ಐಕ್ಕೋಸ್ಕರ ಉಂದಾಂಡಿತ್ತ ಉಂತುಂಡು ಪಂತ್ ಎನ್ನೊಲಿ. ಇಜಿಂಡ ಇಂಚ ಆಯ್ಲೆಕ ಆಪುಂಡು ಸೀರೆ.
ಇತ್ತೆ ಇಡೆಗೆ ಪಿನ್ ಪಾಡ್ದು ಬಿಡ್ಪೆ. ಬೊಕ್ಕ ಎಂಕ್ ಏತುದ್ದ ಬೋಡು ಏತುದ್ದ ದೀವೋಡು ಪಂದ್ ಬೊಕ್ಕ ಯಾನ್ ಸೀರೆ ತುತ್ತುವೈತೆ ಅಪಗ ಎಂಕ್ ಅಂದಾಜು ತಿಕ್ಕೊಂಡು. ಇತ್ತೆ ನಮ್ಮ ಸೀರೆ ತುತ್ತುಗ. ಇತ್ತೆ ಸೀರೆ ತುತ್ತುಗ ನಮ್ಮ ಸುರುಕು ಸುರುಕು ಒಂಜಿ ಮೂಲು ಅರ್ಕಾಲ್ ಪಾಡೋಡು ನೋಡು. ಪಂಡ ಮೂಲು ಕುತ್ತು ಬತ್ತೆ ನಮ್ಮ ಅಲ್ಪ ಒಂಜಿ ಅರ್ಕಾಲ್ ಪಾಡೋಡು. ದಾಯೆ ಪಂಡ ಒಂದು ಏನ ಲೂಸಾರ ಬಲ್ಲಿ ಪಂದ್. ಬೊಕ್ಕೊಂಜಿ ಏನ ಪಂಡ ಒಂದು ತೋಜುಂಡು ಕೆಲವುದಕ್ಲು ಸೀರೆ ತುತ್ತುನ ಮೂಲು ತೋಜುಂಡು ತಿರ್ತು ನಮ್ಮ ಉಂಡತೆ ಅಲ್ಪ ತೋಜುಂಡು. ಅವು ತೋಜರ ಬಲ್ಲಿಂದ ನಮ್ಮ ಮೂಲು ಸರಿ ಕುತ್ತೋಡು. ಯಾನ್ ಏನ ಪಂಡ ಇತ್ತೆ ಡ್ರೆಸ್ ದ ಮಿತ್ತೆ ಪಾಡ್ವೆ ದಾಯೆ ಪಂಡ ನೆಟ್ಟ ಒಂಜಿ ಬಲ್ಲ್ ಉಂಡತೆ, ಐಕೋಸ್ಕರ ನೆಕ್ಕೆ ಕುತ್ತು ತೋಜಪವೆ. ಬೊಕ್ಕ ಯಾನ್ ಸೀರೆ ತುತ್ತುದು ನಿಕ್ಲೆ ತೋಜಪವೆ. ಚೂರು ಉಂಡತೆ ನಮ್ಮ ಇಂಚ ಸರಿ ಅರ್ಧ ಓಪನ್ ಇಂಚ ಅರ್ಧ ಪಂಡ ಮೂಲು ಮೂಲು ಕುದ್ಯದಕ್ಲೆಂಡ ಒಂತೆ ಬಂಗ ಆಪುಂಡು. ದಾಯೆ ಪಂಡ ನಮ್ಮ ಕುತ್ತಿ ಉಪ್ಪತೆ ಐಕೋಸ್ಕರ ಚೂರು ಮಸ್ತ್ ಮಡ್ಪೊಡು ಆಪುಂಡು. ಕುತ್ತೆದಕ್ಲೆಗಂಡ ಸರಿಯಾದ ಉಂತುಂಡು. ಫೀಲ್ಡ್ ಚಪ್ಪರ ಪಂಡ ತಿರ್ತು ಉದ್ದ ದಿಂಡಲ ಮಲ್ಲೆ ಒಂಜಿ ಕುದ್ಯದಿಯೆ ಉಂದೆನ್ ಮಡ್ಪುನಾಗಲ ಅತ್ತೆ ಒಂಜೇ ರೀತಿ ನಮ್ಮ ಮಡ್ಪೊಡು. ಬೊಕ ಏನ ಪನ್ಪೆರ್ ತಿರ್ತ್ ಗಂಟು ಉಂಡತೆ ಐಕ್ ಮಿತ್ತಲ ತುತ್ತರ ಬಲ್ಲಿ ಎಡ್ಡೆ ತೋಜುಜತೆ ಸೀರೆ. ಕುತ್ತುನಾಗಲ ಅಂಚನೆ ಒಂಜೇ ರೀತಿ ಆವೊಡು ಕುತ್ತುಂಡ ಇಜಿಂಡ ಮುದ್ರೆ ಮುದ್ರೆ ತೋಜುಂಡತೆ ಐಕೋಸ್ಕರ ಇಡೆ ಮುಟ್ಟ ಕುತ್ತೋಡು ಕುತ್ತುನಾಗ. ಯಾನು ಫ್ಯಾನ್ ಬಂದ್ ಮಲ್ತೆ ಪಂಡ ಫ್ಯಾನ್ ಇಪ್ಪುನಾಗ ಅವು ನೆರಿಗೆ ಪತ್ತರ ಸರಿ ಆವೊಂದಿತ್ತಿಜಿ, ಐಕೋಸ್ಕರ ಫ್ಯಾನ್ ಬಂದ್ ಮಲ್ತೇನೆ. ಮೂಲು ತೂವೊಲಿತ್ತೆ ಇತ್ತೆ ಮಿತ್ತೇನೆ ಎಂಕ್ ಏತ್ ಬೋಡು ಆತ್ ಮಲ್ತದ ಪಿನ್ ಪಾಡ್ವೆ ಸುರುಕು. ತುಲೆಂಕ್ ಈತೆ ಉದ್ದ ಬೋಡು, ಯಾನ್ ಏಪಲ ಈತೆ ಉದ್ದ ಪಾಡ್ನು, ಐಕೋಸ್ಕರ ಇತ್ತೆ ಪಿನ್ ಪಾಡೊಂದುಲ್ಲೆ.
ನೆಕ್ಸ್ಟ್ ನಮ್ಮ ಏನ ಮಲ್ಪೊಡು, ಉಂದು ಇತ್ತ ಪಿನ್ನೊಂಜಿ ಎಕ್ಸ್ಟ್ರಾ ಉಂಡು ಬೊಕ್ಕ ಬೋರ್ಡ್ ಹಾಕೊಂಡು ಉಂದು ಕೆಲವುದಾಕಲು ಪೂರ ಉಂಡತೆ ಇಂಚ ಪಾಡುವೆರ್ ಅಡ್ಡ ಅಂಚ ಪಾಂಡ ಪೊರ್ಲು ತೋಜಿ. ದುಂಬು ಒಂಜಿ ಏನ ದುಂಬು ಪೂರ ಉಂಡತೆ ಅಮ್ಮನಕ್ಲೆನ ಟೈಮ್ ಸೀರೆ ತುತ್ತನಾಗ ಆ ಇಂಚ ಪೂರ ಪಾಡೊಂದಿತ್ತೇರು ಇಂಚ ಪೂರ ಅವು ಆತ ಎಡ್ಡೆ ತೋಜಿ. ಇತ್ತೆ ಏನ ಸ್ಟೈಲ್ ಪಂಡ ತುಲೆ ಇಂಚ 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 ಇಂದಿತ್ತೆ ಡ್ರೆಸ್ ಆತೆ ಇಕ್ಕಾದ ಸೈಡರ್ ಒಂದಿಜ್ಜಿ ಸೀರೆ ಶೋಕ್ ತೋಜುಂಡು ಇಂಚ ತುತ್ತೋಡು ಪಂಡ ಮೂಲು ಇತ್ತೆ ಒಂಜೇ ಸುತ್ತು ಬರ್ಪುಂಡತೆ ಮೂಲು ಐಡ್ ಬೊಕ್ಕ ಇತ್ತೆ ಒಂಚೂರು ಪಿರ ಪೋಪೆ. ಮೂಲುಂಡತೆ ಮೂಲ್ ನಮಕ್ ಪಿನ್ ಕುತ್ತುಂಡಲ ಆಪುಂಡು, ಕುತ್ತಿಜಿಂಡಲ ನಮ ಇಂಚ ಟೈಟ್ ಮಲ್ತ್ ಉಂತಾವಲಿ ಪಂಡೋಡತೆ. ಇಂಚ ಒಯ್ಯತ್ ಬೋಡ ಆತು ಒಯ್ತೊನೋಡು ಪೂರ ಸೀರೆನೆ ಇಂಚ ನೆಟೆ ಪೊರ್ಲು ಬರ್ಪುಂಡು. ನಮ ಏತ್ ಒಯ್ತೊಂದು ತುತ್ತು ಅತೆ ಸೀರೆ ಪೊರ್ಲು ಬರ್ಪುಂಡು. ಐರ್ದ್ ಬೊಕ್ಕ ಇಂಚ ಇದೇ ತೋಜು ಶೋಕು ಬರ್ಪುಂಡು ಗೊತ್ತಿದೆ. ಐರ್ದ್ ಬೊಕ್ಕ ಇರೆಗ್ ಪಿನ್ನುಲ ಪಾಡೊಲಿ ಅತ್ತಂಡ ಪಿನ್ ಇಜ್ಜಿ ಪಂಡಾಂಡ ನಮ ಇಂಚ ಒಯ್ತ ಪತ್ತದ ಇಂಚ ಮಡ್ಪೊಡು ಇಂಚ ಇಂಚ ಮಡ್ತದ ಮೂಲು ಕುತ್ತೋಡು ಇಂಚ ಪೊರ್ಲು ಬರ್ಪುಂಡತೆ. ನೆಕ್ಸ್ಟ್ ಮೂಲು ನೆರಿಗೆ ಪತ್ತೋಡು ನಮ ಮುಲ್ತುರ್ದೆ ಪತ್ತುನಿ ಯಾನ್. ಕೆಲವು ಈ ಸೈಡ್ ಪತ್ತುವೆರ್, ಎಂಕ ಅಭ್ಯಾಸ ಇಜ್ಜಿ, ಎಂಕ್ ಇಂಚೆನೆ ಪತ್ತದ ಅಭ್ಯಾಸ. ಅಪ ನಮ್ಮ ಕುದ್ದಿ ಎತ್ತುಂಡಲ ಒಂತೆ ಉದ್ದ ತೋಜುವ. ಇತ್ತೆ ಉಂದು ಒರಿಂಡ್ ನೇನ್ ಪೂರ ಮೂಲು ಕುತ್ತುಂಡ ಏನಾಪುಂಡು ಪೂರ ನೆತ್ತ ಏಸದ ಲೆಕ್ಕ ಆಪುಂಡು. ಐಕ್ಕೋಸ್ಕರ ಏನ ಮಲ್ಪೊಡು ಪಂಡ ಉಂದೇನೆ ಒಂಚೂರು ಮಲ್ಲ ಮಲ್ತ್ ದೀಪೊಡು. ಮೂಲುಂಡತೆ ಲಾಸ್ಟ್ದ ಐನೆ ಒಂಚೂರು ಮಲ್ಲ ಮಲ್ಪೊಡು, ಅಲ್ತುರ್ದೆ ಪತ್ತೊಡು ಇಂಚ. ನೆಕ್ಸ್ಟ್ ಇಂಚ ಮಲ್ತದು ಉಂದೆಂಕ್ಲೆ ಡ್ರೆಸ್ ಮಿತ್ತ್ ಉಪ್ಪುಜತೆ ಜಾರ್ಲೆಕ್ಕ ಆಪುಂಡು. ಇತ್ತೆ ಸೀರೆ ತುತ್ತೊಂದು ಬತ್ತೆ ಅಪ್ಪ ನಿಕ್ಲೆಗ್ ತೋಜಪಾವೆ. ಉಂದೆಟ್ ಪಿನ್ ಖಾಲಿ ಯಾನ್ ಮುಲ್ತ ಪಿನ್ ಮಾತ್ರ ದೆಪ್ಪೆ. ಬೊಕ ಉಂದು ಪಿನ್ ಪೂರ ಉಂಡತೆ ಎದುರು ಪೂರ ಮಾತ ಅಂಚೆನೆ ಉಪ್ಪುಂಡು. ಚೂರು ನೆಟೆ ಪುರಿ ಆತುಂಡತೆ ಅಂಚ ಒಂಚೂರು ಬಂಗ ಆಪುಂಡು.
ನಮಕ್ ಏತ್ ಉದ್ದ ಬೋಡು ಆತ್ ತೂದು ಇಡೆ ಒಂಜಿ ಪಿನ್ ಮಲ್ಪುಗ. ಇಂಚ ನಾವು ಟೆನ್ಷನ್ ಇಜ್ಜಿ, ನಾವು ಬುಡ್ದು ಪೋಪುಂಡು ಪೂರ ಅಂದ್ ನಮ್ಮ ನಾತೆಗೆ ನಮ್ಮ ನೆರಿಗೆ ಪತ್ತೊಲಿತ್ತೆ. ಇತ್ತೆ ಮುಲ್ತ ಮದತ್ ಪೋಂಡು ಎಂಕೆ ದಾದ ಪಂಡ ಉಂದುಂಡತೆ ಉಂದೇನು ಮೂಲೆ ಕುತ್ತುಂಡು ಪಿರ ಮಲ್ತದು ಕುತ್ತುದು ಬುಂಡಾಂಡ್. ಇತ್ತೆ ನನ್ನ ತಿರ್ತದ ನಮ್ಮ ನೆರಿಗೆ ಸರಿ ಮಲ್ಪುಗ. ಸ್ಟ್ರೈಟ್ನರ್ ಪೂರ ಇತ್ತಂಡ ಒಂತೆ ಬೆಚ್ಚ ಮಲ್ತದ ನಮ್ಮ ಸೀರೆದ ಸೆರಗುಂಡತೆ ಐಕ್ ಕೊರ್ಂಡ ಕರೆಕ್ಟ್ ಉಂತುಂಡು. ಬೊಕ ಮೂಲಾತಿ ಮೂಲ ಶೋಕ್ ಮಲ್ತು ಉಂತುಂಡು ಇತ್ತದ. ಇತ್ತೆ ನಿಕ್ಲೆಗ್ ಯಾನ್ ಸಿಂಪಲ್ ಆದ್ ಸೀರೆ ಇಂಚ ತುಲೆ ಕೈತಲ್ಲಿರ್ದ ಜಪ ಒಂಜಿತೆ ಮಿತ್ ಮಿತ್ ಪೋಂದುಂಡು ದಾದ ಪಂಡ ಡ್ರೆಸ್ ದ ಮಿತ್ತುಂಡತೆ ಐಕೋಸ್ಕರ ಒಂದೇನು ನಮ್ಮ ಇತ್ತೆ ಲಾಯ್ಕ್ ಮಾತು ಉಂತುಂಡು ಒಂದು ಸೀರೆ. ಸೀರೆ ತುತ್ತರ ದಾಲ ಬಂಗಾನೆ ಇಜ್ಜಿ, ಈಸಿ ಆದ್ ತುತ್ತೋಲಿ. ಯಾನೊಂದು ದೇತದ ಬೇತೆ ಸರಿಯಾದ ತುತ್ತೊಂಬರ್ಪೆ ಸರಿ ಪಂಡ ಬ್ಲೌಸ್ ಪೂರ ಪಾಡ್ದು ಶೋಕ್ ಮಲ್ತು ತುತ್ತೊಂಬರ್ಪೆ ಇತ್ತೆ. ಮೂಲ್ ತೂವೊಲಿ ಯಾಲ ಸೀರೆ ಪೂರ ತುತ್ತುದು ರೆಡಿ ಆಯ್ತೆ. ಮೂಲ್ ತೂಲೆ ಎಂಚ ಪೊರ್ಲು ತೋಜೊಂದುಂಡು, ಏತ್ ಪೊರ್ಲು ತೋಜೊಂದುಂಡು. ಕಡೆ ಏನ ಗೊತ್ತ ಡ್ರೆಸ್ ತ ಮಿತ್ತಾತೆ ಪಾಡ್ನಿ ಅಪ ನಿಕ್ಲೆ ಕರೆಕ್ಟ್ ಆದ್ ತೂವರ ಆಪುಜಿ. ದಾದ ಪಂಡ ಯಾನ್ ಖಾಲಿ ತುತ್ತು ನೆಂಚಂದು ಪಂದು ಕೊರ್ನಿ. ಬೊಕ್ಕೊಂಜಿ ಮೈನ್ ಏನ ಪಂಡ ಸೀರೆ ನಮ್ಮ ಏಪಲ ತುತ್ತುದೈ ಬೊಕ್ಕ ಮೂಲುಂಡ ಇಂಚ ತಿರ್ತು ಇಪ್ಪೊಡು ನಮ್ಮ ಚೂರು. ಅಪಗ ಸೀರೆ ಸಟ್ಟಾದುಂತುಂಡು. ಮೂಲ ನಮ್ಮ ಬುಡ್ಪವನು ಕೆಲವು ಪೂರ ಮಡ್ತು ಮಡ್ತಿಪ್ಪುಂಡ ತೈನ ಇಂಚ ಬುಡ್ಪಾದ ಇಂಚ ತಿರ್ತು ಚುಚೂರು ಚುಚೂರುಂದು ಒಯ್ತದು ಮೂಲು ಇಂಚ ಉಲಾಯಿ ಪಾಡ್ದು ಬಿಡೋಡು ಇಂಚ. ಅಪಗ ಎಂಚ ಪೊರ್ಲಾದುಂತುಂಡು ಮೂಲು ಅಂಚ ಬೊಕ್ಕೊಂಜಿ ಏನ ಪಂಡ ಕೆಲವು ದಕ್ಲು ಮೂಲು ಪಿನ್ ಪಾಡುಜಿ, ಯಾನ್ಲ ಪಿನ್ ಪಾಡುಜಿ. ಬೊಕ್ಕ ಕೆಲವು ಜೋಕುಲು ಪೂರ ಪತೊನ್ನಾಗ ನಮ್ಮ ಅಕುಲು ಕೈ ಪೂರ ಮಲ್ಪುನಾಗ ಸೀರೆದೊಂದು ನೆರ ಇಂದಿನ ನೆರಿಗೆ ಜಾರುನತೆ ಜಿಯಾನ್ಲ ಎಲ್ಲಿ ಅಪ್ಪನಾಗ ಯಾನ್ ಪಿನ್ ಪಾಡೊಂದಿತ್ತೆ. ದಾಯೆ ಪಂಡ ಪತೊನ್ನ ಪೂರ ಬಂಗ ಆಪೇರು ನಮ್ಮ ಪತೊಂದಿತ್ತೆರ್ ಒರ ನಮ್ಮಲ ಪತೊನ್ನೋಡನ್ನಾಗ ಬಂಗ ಆಪುಂಡು. ಉಂದು ಪಿನ್ ಪಾಂಡಲ ಉಂಡತೆ ಮೂಲು ಪಾಡೊಡು ಚೂರು ತೋಜನ್ ಲೆಕ್ಕ. ಇತ್ತೆ ಅವ್ಲ ಸ್ಟಿಕ್ಕರ್ದ ಲೆಕ್ಕ ಪೂರ ತಿಕ್ಕುಂಡು, ಅಗತ್ಯ ಇಜ್ಜಿ ಪಿನ್ನದ ಪೂರ. ಬೊಕ್ಕೊಂಜಿ ಏನ ಪಂಡ ಉಂದು ದೆತ್ತ್ ಬುಡೊಡು ಪಿನ್. ದಾಯೆ ಪಂಡ ಪಿನ್ ಪಾಂಡುಂಡತ ವೇಷದ ಲೆಕ್ಕ ತೋಜುಂಡು. ಐಕ್ ಏನ ಮಲ್ಪೊಡು, ಇತ್ತೆ ಹೆಚ್ಚಿನ ಅಕ್ಲೆನ ಇಲ್ಲಡೆ ಏನ್ ಎಪ್ಪುಂಡು ಸ್ಟ್ರೈಟಿಂಗ್ ಪೂರ ಎಪ್ಪುಂಡು. ಅಪ್ಪ ನಮ ಚೂರು ನೆರಿಗೆ ಸ್ಟ್ರೈಟಿಂಗ್ ಪಾಡೊಡು. ಹೆಚ್ಚ ಬೆಚ್ಚ ದಿವೊಡ್ಚಿ ಪೊತ್ತು ಪೋ ಸೀರೆ ಹದೋಟು ಬೆಚ್ಚ ಇಪ್ಪುಂಡತೆ ಅಪಗ ಒಂಚೂರು ಚೂರು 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 ಪಾಡ್ಲೆ. ಪಂಡ ಫಸ್ಟ್ ಬೊಕ್ಕ ಪ್ರಾಕ್ಟೀಸ್ ಆಯ್ ಬೊಕ್ಕ ನಿಕ್ಲೆಗೆ ಗೊತ್ತಾಪುಂಡು ಚೂ ಏತ್ ಬೆಚ್ಚ ಬೋಡುಂದು. ಫಸ್ಟ್ ನಿಕ್ಲು ಪಾಡ್ನಾಗ ಹದ ಬೆಚ್ಚ ಮಲ್ತದ ಸ್ಟ್ರೈಟಿಂಗ್ ಪಾಡ್ಲೆ. ಮೂಲಂಚೆನೆ ಚೂರು ಸ್ಟ್ರೈಟಿಂಗ್ ಪಾಡೊಡು. ಅಂಚ ಬೊಕ್ಕ ಇರತ್ತೈನ್ ಕೋವಿಡ್ ನಮ್ಮ ಪಿನ್ ಪೂರ ಕುತ್ತುದು ಹಾಲ್ ಮಲ್ಪುನಿಕ್ ಸೀರೆ ಲೆಕ್ಕದ ಒಂಜಿ ಮೂಜಿ ಪಿನ್. ಯಾನ್ ಇನಿ ಮೂಜೇ ಪಿನ್ ಕುತ್ತುದನು. ಒಂಜಿ ಒಂಜಿ ಮೂಲು ಎದುರು ಅಂದ್ರೆ ಮೂಲೊಂಜಿ ಮೂಜಿ. ಇಜ್ಜಿ ನನ್ನ ರಡ್ಡೆ ಪಿನ್. ಇಜ್ಜಿನ ಸೀರೆ ಪೂರ ಹಾಳಾಪುನತೆ ಹೆಚ್ಚ ಪಿರ ಪಿನ್ನ ಪಿನ್ ಪೂರ ಕುತ್ತುದು. ಬೊಕ್ಕ ಏನಪ್ಪ ಪಂಡ ನಿಕ್ಲೆಗ್ ಇನಿತ ವಿಡಿಯೋ ಇಷ್ಟ ಆದಿಪ್ಪು ಪಂದ್ ಯಾನ್ ಎನ್ನುವೆ, ನಿಕ್ಲೆಗ್ ಅರ್ಥಲ ಆದಿಪ್ಪು ಯಾನ್ ಎಂಚ ಸೀರೆ ತುತ್ತುವೆ, ಬೊಕ್ಕ ಕುದ್ಯದಕ್ಲೆಗ್ ಎಂಚ ಪೊರ್ಲು ತೋಜುಂಡು. ಇತ್ತೆ ಯಾನ್ ಕುದ್ಯತುಲು ಏತ್ ಉದ್ದ ತೋಜೊಂದುಲ್ಲೆ ಅಂಚ. ಅಂಚ ಇನಿತ ವಿಡಿಯೋ ನಾನು ಇಡೀಗ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ವೆ. ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್.